Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಇವತ್ತು ನವೆಂಬರ್ ಒಂದನೇ ತಾರೀಕು ನಾವೆಲ್ಲ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಅದೇ ರೀತಿ ತುಮಕೂರು ಜಿಲ್ಲೆಯ ಹಾಗೂ ಸುತ್ತಮುತ್ತಲಿನ ಇತರ ಆರು ಜಿಲ್ಲೆಗಳ ಒಂದು ಪ್ರಾದೇಶಿಕ ಪತ್ರಿಕೆಯಾಗಿ ಇಪ್ಪತ್ತ್ಮೂರು ವಸಂತಗಳನ್ನು ಸಂದಿರುವಂಥ, ಸವೆಸಿರುವಂಥ ನಮ್ಮೆಲ್ಲರ ಹೆಚ್ಚಿನ ಹಾಗೂ ನೆ ನೆಚ್ಚಿನ ದಿನಪತ್ರಿಕೆ sathyadarshini. ಆ sathyadarshini ಇಪ್ಪತ್ತ್ಮೂರು ವರ್ಷಗಳ ಕೆಳಗೆ ಇದೇ ನವೆಂಬರ್ ಒಂದನೇ ತಾರೀಕು ನಾಡು ನುಡಿಯ ಶ್ರೇಯೋಭಿವೃದ್ಧಿಗೆ ಜನಮಾನಸದ ಧ್ವನಿಯಾಗಿ ನಮ್ಮ ಕರುಣಾಕರ್ ಅವರ ಸಾರಥ್ಯದಲ್ಲಿ ಪ್ರಾರಂಭವಾದಂಥ ಪತ್ರಿಕೆ. ಈಗಾಗಲೇ ನಾನು ಹೇಳಿದಂತೆ ಕಳೆದ ಇಪ್ಪತ್ತ್ಮೂರು ವರ್ಷಗಳು ಈ ಆರು ಜಿಲ್ಲೆಗಳಿಗೆ, ಅದರಲ್ಲೂ ನಮ್ಮ ಹೆಮ್ಮೆಯ ತುಮಕೂರು ಜಿಲ್ಲೆಗೆ, ಜಿಲ್ಲೆಯ ಎಲ್ಲ ನೋವು ನಲಿವುಗಳಿಗೆ, ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ನೈಜ ಜನಸಾಮಾನ್ಯರಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವಂಥ sathyadarshini, ಆ ಸತ್ಯದರ್ಶಿನಿಯ ಹೊಸ ರೂಪಾಂತರ ಇವತ್ತು ಅನಾವರಣಗೊಳಿಸಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗಿದೆ. ಇಲ್ಲಿವರೆಗೆ ಕಪ್ಪು ಬಿಳುಪಿನಲ್ಲಿದ್ದಂಥ ಪತ್ರಿಕೆ ಇವತ್ತು ಬಣ್ಣದ ಆವೃತ್ತಿಯಲ್ಲಿ ಅನಾವರಣಗೊಳ್ತಾ ಇದೆ. ಮನೆ ಮನೆಯನ್ನು, ಜನಸಾಮಾನ್ಯರನ್ನು ತಲುಪಲಿದೆ. ಪತ್ರಿಕೆಯ ಸಂಪೂರ್ಣ ವಿಭಾಗಕ್ಕೆ ನಾನು ನವೆಂಬರ್ ಒಂದರ ರಾಜ್ಯೋತ್ಸವದ ಶುಭಾಶಯಗಳ ಜೊತೆಗೆ ಇಪ್ಪತ್ತ್ಮೂರು ವಸಂತಗಳನ್ನು, ಸುದೀರ್ಘ ವಸಂತಗಳನ್ನು ಸಾಧಿಸಿರುವ, ವಸಂತಗಳನ್ನು ಮೆಟ್ಟು ನಿಂತಿರುವ, ವಸಂತಗಳಲ್ಲಿ ಅನೇಕ ಅನುಭವಗಳೊಂದಿಗೆ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಿಗೆ ಧ್ವನಿಯಾಗಿ ನಿಂತಿರುವ ಪತ್ರಿಕೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕರುಣಾಕರ್ ಅವ್ರ ಜೊತೆ ಸಹ ಸಂಪಾದಕರಾಗಿ ನಮ್ಮ ರವೀಂದ್ರನಾಥ್ ಹೊನ್ನೂರವರು ನಿರಂತರವಾಗಿ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದಾರೆ. ಮಲ್ಲೇಶ್ ಅವರು ಅವರು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಎಲ್ಲ ವಿಚಾರಗಳನ್ನು, ಯೋಜನೆಗಳನ್ನು ಎಲ್ಲವನ್ನೂ ತಲುಪಿಸ್ಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದಾರೆ. ಅದೇ ರೀತಿ ದಾದಾಪೀರ್ ಅವರು, ಪೂಜಾ ನಾಗರಾಜ್ ಅವರು, ಉದಯ್ ಅವರು, ಸುರೇಶ್ ಅವರು, ಹೀಗೆ ಒಂದು ಕುಟುಂಬವಾಗಿ ಪತ್ರಿಕೆ sathyadarshini ಕೆಲಸ ಮಾಡಿದ್ರ ಫಲವಾಗಿ ಒಂದಷ್ಟು ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅಂತಿಮವಾಗಿ ಮತ್ತೊಮ್ಮೆ ನಾಡು ನುಡಿಯ ಸಂಭ್ರಮಾಚರಣೆಯ ಈ ಸುದಿನ ಪತ್ರಿಕೆ ಹೊಸ ಅವತರಣಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಇನ್ನೂ ಅನೇಕ ವಸಂತಗಳು ಇದೇ ರೀತಿ ಜನಸಾಮಾನ್ಯರ ಧ್ವನಿಯಾಗಿ ಪತ್ರಿಕೆ ಕೆಲಸ ಮಾಡಲಿ. ನಮ್ಮೆಲ್ಲರ ಆಶಯ ಅದೇನೆ, ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳು ದೂರ ಆಗಬೇಕು, ಅವುಗಳಿಗೆ ನೈಜವಾದ ಪರಿಹಾರವನ್ನು ನಾವೆಲ್ಲ ಸೇರಿ ಕಂಡುಕೊಳ್ಬೇಕು ಅಂತಕ್ಕಂಥದ್ದೇ ಇಡೀ ಸಂವಿಧಾನದ ಆಶಯ, ಸಂವಿಧಾನದ ಎಲ್ಲ ಅಂಗ ಹಾಗೂ ಪತ್ರಿಕಾ ರಂಗದ ಮೂಲ ಆಶಯ. ಹಾಗಾಗಿ ಆ ಧ್ವನಿ ಇನ್ನೂ ಗಟ್ಟಿಯಾಗಲಿ ಅಂತೇಳಿ ಈ ಒಂದು sathyadarshini ಪತ್ರಿಕೆಗೆ ನಾನು ಶುಭವನ್ನು ಕೋರ್ತೇನೆ. ಧನ್ಯವಾದಗಳು.